ಹಾಯ್, ಎಲ್ರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಹೂಕೋಸು ಪಲ್ಯ ಮಾಡ್ತಿದ್ದೆ. ಫಸ್ಟಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಹೂಕೋಸು, ಅರಿಶಿಣ ಉಪ್ಪೆಲ್ಲ ಹಾಕಿ ನೆನೆಸಿಟ್ಟು ಕಟ್ ಮಾಡಿ ಇಟ್ಕೊಂಡು, ಈಗ ಬೇರೆ ಪಾತ್ರಕ್ಕೆ ಹಾಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊತಿದ್ದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ, ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಳಕ. ನಾನು ಪಾತ್ರೆ ಇಟ್ಟಿದ್ದೆ, ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದೆ. ಈಗ ಹೂಕೋಸು ಹಾಕೊಂಡು ಸ್ವಲ್ಪ ಹುರ್ಕಣಕ್ ಫಸ್ಟಿಗೆ. ನನ್ನ ಹತ್ರ ಸ್ಟ್ಯಾಂಡ್ ಎಂತ ಇಲ್ಲ, ನಾನು ಕೈಯಲ್ಲಿ ವೀಡಿಯೋ ಮಾಡ್ತಿದ್ದೆ, ಅದಕ್ಕೆ ಶೇಕ್ ಆಗ್ತಿತ್ತು. ಈಗ ಸ್ವಲ್ಪ ಮುಚ್ಚಿ ಬೇಯಿಸ್ತಿದ್ದೆ. ಈಗ ಸ್ವಲ್ಪ ಬೆಂದಾಯ್ತು. ಒಂದು ಪಾತ್ರಕ್ಕೆ ಸೋಸ್ಕೊಂಡು ಈಗ ಇದೇ ಪಾತ್ರಕ್ಕೆ ನಾನು ಈರುಳ್ಳಿ ಕಡ್ದಿಟ್ಟಿದ್ದೆ, ಒಂದು ಈರುಳ್ಳಿನೇ ದೊಡ್ಡದ, ದೊಡ್ಡ ಸೈಜಿದ್ದ, ಅದನ್ನ ಹಾಕೊಂಡು ಹಸಿ ವಾಸನೆ ಫಸ್ಟರಿಗೆ ಫ್ರೈ ಮಾಡ್ಕೊ. ಎಣ್ಣೆ ಬೇಕಿದ್ರು ಹಾಕೊಳ್ಳ, ನಾನೇ ಫಸ್ಟಿಗೆ ಹಾಕೊಂಡಿದ್ದಲ್ಲ, ಮತ್ತೆ ಎಣ್ಣೆ ಯೂಸ್ ಮಾಡಲ್ಲ. ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕ್ಕೆ. ಈಗ ಹಸಿ ವಾಸನೆ ಫಸ್ಟಲ್ಲಿ ಫ್ರೈ ಮಾಡ್ಕೊ ಸಾಕು. ಹಸಿ ವಾಸನೆ ಎಲ್ಲ ಹೋಯ್ತು. ಇದು ನಾನು ಟೊಮೊಟೊ ಕಡ್ದಿಟ್ಟಿದ್ದೆ, 3 ಟೊಮೊಟೊ, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕಲ್ಲ. ಹಸಿ ಟೊಮೊಟೊನ ನಾನು ಕಡ್ದಿಟ್ಟಿದ್ದೆ. ಈಗ ಒಂದು ಸತಿ ಮಿಕ್ಸ್ ಕೊಡಿ, ಲೈಕ್ ಮಾಡಿ.
ಹಸಿ ವಾಸನೆ ಎಲ್ಲ ಹೋಯ್ತಿಗಳೇ. ಈಗ ಒಣಮೆಣ್ಸಿ ಬ್ಯಾಡಗಿ ಮೆಣಸಿನ್ಕಾಯಿನ 8 ಮೆಣಸಿನ್ಕಾಯಿ ತಕೊಂಡು ಬಿಸಿನೀರಲ್ಲಿ ನೆನೆಸಿಟ್ಕ ಕಡ್ದು ಇಟ್ಕೊಂಡಿದ್ದೆ, ಅದನ್ನು ಹೈಕಂತಿದ್ದೆ. ಈಗ ಇದನ್ನು ಈಗ ಲಾಯಕ್ ಮಾಡಿ ಮಿಕ್ಸ್ ಮಾಡ್ಕ. ಬ್ಯಾಡಗಿ ಮೆಣಸಿನ್ಕಾಯಿ ಒಳ್ಳೆ ಕಲರ್ ಇರುತ್ತೆ. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ತಕೊಳ್ಳಿ. ಇದಕ್ಕೆ ಅರಿಶಿಣ ಸ್ವಲ್ಪ, ಗರಂ ಮಸಾಲೆ, ಧನಿಯಾ ಪೌಡ್ರ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೆ. ನೀವು ಒಂದು ಸತಿ ಹೂಕೋಸು ಪಲ್ಯ ಟ್ರೈ ಮಾಡಿ, ಹೆಂಗಾಯ್ತು ನಂಗೆ ಕಮೆಂಟ್ ಮಾಡಿ. ನಾಗಳ ಸ್ವಲ್ಪ ಉಪ್ಪು ಹಾಕಿದ್ದೆ. ಈಗ ಮಸಾಲಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಿದ್ದೆ. ಈಗ ಹೂಕೋಸು ಸ್ವಲ್ಪ ಹುರಿದು ಇಟ್ಟಿತ್ತಲ್ಲ, ಈಗ ಮಸಾಲಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಬ. ಸ್ವಲ್ಪ ಬೇವಕ್ಕಿತ್ತದೀಗ. ಈಗ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕ. ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಈರುಳ್ಳಿ ನಾನು ಮೇಲೆ ಕಟ್ ಮಾಡಿ ಹಾಕಂತಿದ್ದೆ. ಈಗ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕ್ಕೆ ಇನ್ನೊಂದು ಸತಿ. ಈಗ ಮುಚ್ಚಿ ಬೇಯಿಸ್ಕೊಳಕ್ಕೆ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿದೆ ನಾನೀಗ. ನಾನು ಪ್ಯಾಕೆಟ್ ಮ್ಯಾಗಿ ಮಸಾಲೆ ಹಾಕಂತಿದ್ದೆ. ದಿನ ಯೂಸ್ ಮಾಡೋದಿಲ್ಲ ಮ್ಯಾಗಿ ಮಸಾಲ, ಅಪರೂಪಕ್ಕೆ ಯೂಸ್ ಮಾಡೋದು. ದಿನ ತಿಮ್ಕಾಗ ಮ್ಯಾಗಿ ಮಸಾಲ.
ಒಂದ್ಸತಿ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಕ. ಪಲ್ಯ ರೆಡಿ ಆಯ್ತು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಳ್ಕೊಂತಿದ್ದೆ. ಬಿಸಿ ಬಿಸಿ ಗಂಜಿ, ಬೇಳೆ ಸಾರು ಮಾಡ್ದಾಳಿ ಸೈಡ್ ಡಿಶ್ ಆಗಿ ಮಾಡ್ಕೊಳ್ಳಕ್ಕೆ, ದೋಸೆ ತಿನ್ಲಕ್ಕ ಸಖತ್ತಾಗಿರುತ್ತೆ ಈ ಪಲ್ಯ. ನೀವು ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತೀನಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ friends. Thank you. Thank you for watching.